ಜೀವನದಲ್ಲಿ ಕೆಲವು ಸತ್ಯ ಸಂಗತಿಗಳು ಕಹಿಯಾದ್ರೂ ನಂಬಲೇಬೇಕು. ನಾವು ಅಂದ್ಕೊಂಡಂತೆ ಜೀವನದಲ್ಲಿ ಏನೂ ನಡೆಯಲ್ಲ. ಹೇಗೆ ಬರುತ್ತೋ ಹಾಗೆ ಸಾಗಿಬಿಡಿ. ಆಗೋದೆಲ್ಲ ಒಳ್ಳೆಯದಕ್ಕೇನೆ ಎಂಬ ಮಾತು ಯಾವಾಗಲೂ ನೆನಪಿನಲ್ಲಿಡಿ. ಇವತ್ತಿದ್ದ ಕಷ್ಟ, ನೋವು ಯಾವತ್ತೂ ಸದಾಕಾಲ ಹಾಗೆ ಇರೋದಿಲ್ಲ. ಎಲ್ಲವೂ ಬದಲಾಗಲೇಬೇಕು. ಪರಿವರ್ತನೆಯೇ ಈ ಜಗದ ನಿಯಮ. ನಾವು ಬೇರೆಯವ್ರಿಗೆ ಕೆಡುಕು ಬಯಸಿದ್ರೆ ನಮಗೂ ಕೂಡ ಕೆಡುಕಾಗೋದು ಶತಸಿದ್ಧ. ಒಬ್ಬರನ್ನ ಹೇಗಾದರೂ ಮಾಡಿ ಬೀಳಿಸ್ಬೇಕು ಅಂತ ಕಾಯ್ತಾ ಇರೋರಿಗೆ ಆ ಭಗವಂತ ಮುಂಚೆನೇ ಬೀಳಿಸ್ಬಿಡ್ತಾನೆ. ಮೋಸ ಮಾಡೋರಿಗೆ ಮೋಸ ಮಾಡುವವರೇ ಅವ್ರ ಜೀವನದ ಸಂಗಾತಿಯಾಗಿ ಸಿಗ್ತಾರೆ. ಯಾರನ್ನೇ ಆಗಲಿ ಅಗತ್ಯಕ್ಕಿಂತ ಹೆಚ್ಚು ಪ್ರೀತಿ ಕಾಳಜಿ ಕೊಡೋಕೆ ಹೋಗಬೇಡಿ, ನಿಮಗೇನೆ ನೋವು. ಕೋಪದಲ್ಲಿ ಮಾತಾಡಬೇಡಿ. ಖುಷಿಯಾಗಿದ್ದಾಗ ಯಾರಿಗೂ ಮಾತು ಕೊಡಬೇಡಿ. ಅವಸರದಲ್ಲಿ ಯಾವ ನಿರ್ಧಾರನೂ ತಗೋಬೇಡಿ. ಯಾರ ಮೇಲೂ ಅತಿಯಾದ ನಂಬಿಕೆ ಇಡಬೇಡಿ. ವಿಶ್ವಾಸದಲ್ಲೇ ವಿಷವಿರುತ್ತೆ ಎಂಬುದನ್ನು ಯಾವತ್ತೂ ಮರಿಬೇಡಿ. ಸಿಕ್ಕವರಲ್ಲಿ ನಿಮ್ಮ ನೋವನ್ನು ಹೇಳ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತಿದ್ದ ನೋವು ನಮಗೆ ಮರೆಯಾಗಬಹುದು, ಆದರೆ ಆ ನೋವನ್ನು ಕೇಳಿಸ್ಕೊಂಡವರು ಎಂದಿಗೂ ಮರೆಯೋದಿಲ್ಲ. ಇದರಿಂದ ಅವ್ರು ನಮ್ಮನ್ನು ಕೀಳಾಗೂ ಕಾಣ್ಬೋದು. ಕರ್ಮ ಹೇಳುತ್ತೆ, ಬದುಕೋದಕ್ಕೆ ಬೇಕಾಗಿರೋದು ಬಣ್ಣ ಅಲ್ಲ, ಬಣ್ಣ ಬದಲಾಯಿಸದೇ ಇರೋ ಗುಣ ಅಂತ. ಎಷ್ಟೇ ಕಷ್ಟ ಬಂದರೂ ಎಲ್ಲವನ್ನು ತಾಳ್ಮೆಯಿಂದ ಸಹಿಸ್ಕೋ. ಮುಂದೊಂದು ದಿನ ಎಲ್ಲದಕ್ಕೂ ತಿರುಗೇಟು ಕೊಡುವ ಶಕ್ತಿ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಸ್ನೇಹಿತರೆ, ಈ ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಮತ್ತಷ್ಟು ಇಂತಹ motivation ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.